ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಮಾಂಜ್ರಾ ಡ್ಯಾಂ ಹಿನ್ನೀರಿನಿಂದ ಬೀದರ್ನ ರೈತರಿಗೆ ಈಗ ಬಹಳ ಸಮಸ್ಯೆಗಳಾಗ್ತಾ ಇದೆ. ರೈತರ ಹೊಲಗಳಿಗೆ ಈ ಮಾಂಜ್ರಾ ಡ್ಯಾಂನ ಹಿನ್ನೀರು ನುಗ್ಗಿದೆ. ಔರಾದ್ನ ಕೌಟಾ, ಇಸ್ಲಾಂಪುರ್, ಯರನಳ್ಳಿ ಗ್ರಾಮದಲ್ಲಿ ಅವಾಂತರಗಳಾಗಿದೆ, ಕೆರೆಯಾಗಿ ಬದಲಾಗಿದೆ. ಈ ಕಬ್ಬು, ಉದ್ದು, ಸೋಯಾ ಹೊಲಗಳು ಅಲ್ಲಿ ಗಮನಿಸ್ತಾ ಇದೀವಲ್ಲ, ಎಷ್ಟು ಮಟ್ಟಿಗೆ ನೀರ್ ಬಂದಿದೆ ಅಂತಂದ್ರೆ ಬೆಳೆದಿದ್ದಂತ ಬೆಳೆ ಎಲ್ಲವೂ ಕೂಡ ನೀರು ಪಾಲು. ಮಳೆಯ ಅವಾಂತರಕ್ಕೆ ಅನ್ನದಾತರೀಗ ಕಂಗಾಲಾಗಿದ್ದಾರೆ. ಹಲವು ಕಡೆಗಳಲ್ಲಿ ಸಂಪರ್ಕ ಸೇತುವೆಗಳು ಕೂಡ ಮುಳುಗಡೆಯಾಗಿದೆ. ಮಾಂಜ್ರಾ ಜಲಾಶಯದ ನೀರು ನುಗ್ಗಿ ಬಂದಿದೆ ಅವರ ಹೊಲಗಳಿಗೆ. ಇದರಿಂದ ಬೆಳೆದಂತ ಬೆಳೆ ಎಲ್ಲವೂ ಕೂಡ ನೀರು ಪಾಲಾಗಿದೆ.
ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು, ವಿಶೇಷವಾಗಿ ರೈತರು ಸಂಕಟಕ್ಕೀಡಾಗ್ಯಾರ ಅಂತ ಹೇಳ್ಬೋದು. ಏನ್ ಈಗಾಗಲೇ ಇಸ್ಲಾಂಪುರ್ ಯರ್ನಳ್ಳಿ ಗ್ರಾಮ ಬರ್ತದ ಮುಂದೆ ನೋಡ್ಬೋದು ನೀವು. ಈಗಾಗಲೇ ನೀರೇನದಂದ್ರ ಆ ಸೇತುವೆ ಮೇಲ್ಗಡೆ ಹರಿತಾ ಇವೆ ಅಂತ ಹೇಳ್ಬೋದು. ಒಂದ್ ಕಡೆ ಆ ಸೇತುವೆ ಜಲಾವೃತ ಸೇತುವೆ ಮೇಲ್ಗಡೆ ನೀರ್ ಹರಿದಾಗ್ಬೋದು. ಅದ್ರ ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ರೈತರು ಸಾಲ ಸೂಲ ಮಾಡಿ ಏನು ವಾಣಿಜ್ಯ ಬೆಳೆ ಕಬ್ಬು ಹಾಕ್ತಾರ, ಕಬ್ಬಿನ ಹೊಲದಲ್ಲಿ ಕೂಡ ಆ ನೀರ್ ಬಂದಿವೆ. ಹೀಗಾಗಿ ಪ್ರತಿ ವರ್ಷ ಏನಂದ್ರೆ ಇದೇ ಸಮಸ್ಯೆ ಇದೆ ಅಂತ ಹೇಳ್ಬೋದು. ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ಏನ್ ಈಗಾಗಲೇ ಸಾಲ ಸೂಲ ಮಾಡಿ ಏನ್ ಮುಂಗಾರು ಬಿತ್ತನೆ ಮಾಡ್ತಾರ, ಉದ್ದು, ಹೆಸರು, ಸೋಯಾ ಸೇರಿದಂತೆ ಈ ಭಾಗದ ವಾಣಿಜ್ಯ ಬೆಳೆ ಕಬ್ಬು ಅದು ಜಲಾವೃತಗೊಳ್ತದ. ಈ ವರ್ಷ ಕೂಡ ನೋಡಬಹುದು ನೀವು ಈಗಾಗಲೇ ನಾವು ಕೌಟಾ ಗ್ರಾಮದ ಹತ್ತಿರ ಇದ್ದೀವಿ, ಯಾವ ರೀತಿ ಕಬ್ಬು ಜಲಾವೃತಗೊಂಡಿದೆ. ಹೀಗಾಗಿ ಆ ಜಲಾವೃತಗೊಂಡು ಅಪಾರ ಪ್ರಮಾಣದ ನಷ್ಟ ಏನಂದ್ರೆ ರೈತರಿಗೆ ಕಟ್ಟಿಟ್ಟು ಬುತ್ತಿದೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ಸತತವಾಗಿ ಮಳೆ ಸುರಿತಾ ಇದೆ, ಮಳೆ ಒಂದು ವಾರದಿಂದ ಮಳೆ ಬರ್ತಾ ಇದೆ. ಆ ಮಳೆ ಅವಾಂತರ ನೋಡ್ಬೋದು, ನಮ್ ಕ್ಯಾಮ್ರಾದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಎಕ್ಸ್ಕ್ಲೂಸಿವ್ ಆಗಿ. ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ರೈತರು ಏನಂದ್ರೆ ಸಾಕಷ್ಟು ಒಂದು ಸಂಕಟಗೀಡಾಗ್ತಾ ಇದ್ದಾರೆ ಅಂತ ಹೇಳೋದು. ಮಳೆ ಅವಾಂತರಕ್ಕ ರೈತರು ಎಲ್ಲೋ ಒಂದ್ ಕಡೆ ಅವ್ರ ಬದುಕು ಮೂರಾ ಬಟ್ಟೆ ಆಗ್ತಾ ಇದೆ ಅಂತ ಹೇಳ್ಬೋದು. ಅದು ಆ ಸೈಡ್ ಆದ್ರೆ ಈ ಸೈಡ್ ಕೂಡ ನೋಡ್ಬೋದು ನೀವು ಕಬ್ಬಿನ ಹೊಲ ಯಾವ ರೀತಿ ಜಲಾವೃತಗೊಂಡದ, ಸಂಪೂರ್ಣ ಕಬ್ಬು ಏನ್ ನೀರಿನಲ್ಲಿ ಕೊಳಿತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಮಳೆ ಅವಾಂತರಕ್ಕೆ ನಿಜಕ್ಕೂ ಅನ್ನದಾತರು ಸಂಕಟಗೀಡಾಗ್ಯಾರ ಅಂತ ಹೇಳ್ಬೋದು. ಆ ಸತತವಾಗಿ ಸುರಿಯುತ್ತಿರುವ ಮಳೆ ಒಂದ್ ಕಡೆ ಆ ರೈತರ ಮುಖದಲ್ಲಿ ಕಳೆ ತಂದು ಕೊಟ್ರೆ, ಇನ್ನೊಂದ್ ಕಡೆ ರೈತರು ಏನಂದ್ರ ಆ ಬೆಳೆಗಳ ರೀತಿ ಜಲಾವೃತ ಆಗ್ತಾ ಇವೆ ಕೆಲವು ಕಡೆ ನದಿ ಜಲಾಶಯದಲ್ಲಿ. ಆ ರೈತರ ಚಿಂತೆ ಕೂಡ ಹೆಚ್ಚಿಸದ ಅಂತ ಹೇಳ್ಬಹುದು. ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರೆ ನೀರಿನಲ್ಲಿ ಬೆಳೆ ಕೊಳಿತಾ ಇದೆ. ಇದು ಏನಂದ್ರೆ ಈಗಾಗಲೇ ಬೀದರ್ನ ಕೌಠ ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ನೋವಿನ ಕತೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, Republic Kannada, Bidar.
ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಮಾಂಜ್ರಾ ಡ್ಯಾಂ ಹಿನ್ನೀರಿನಿಂದ ಬೀದರ್ನ ರೈತರಿಗೆ ಈಗ ಬಹಳ ಸಮಸ್ಯೆಗಳಾಗ್ತಾ ಇದೆ. ರೈತರ ಹೊಲಗಳಿಗೆ ಈ ಮಾಂಜ್ರಾ ಡ್ಯಾಂನ ಹಿನ್ನೀರು ನುಗ್ಗಿದೆ.
ಔರಾದ್ನ ಕೌಠಾ, ಇಸ್ಲಾಂಪುರ್, ಯರನಳ್ಳಿ ಗ್ರಾಮದಲ್ಲಿ ಅವಾಂತರಗಳಾಗಿದೆ. ಕೆರೆಯಾಗಿ ಬದಲಾಗಿದೆ ಕಬ್ಬು, ಉದ್ದು, ಸೋಯಾ ಹೊಲಗಳು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಎಷ್ಟು ಮಟ್ಟಿಗೆ ನೀರ್ ಬಂದಿದೆ ಅಂತಂದ್ರೆ ಬೆಳೆದಿದ್ದಂತ ಬೆಳೆ ಎಲ್ಲವೂ ಕೂಡ ನೀರು ಪಾಲು. ಮಳೆಯ ಅವಾಂತರಕ್ಕೆ ಅನ್ನದಾತರೀಗ ಕಂಗಾಲಾಗಿದ್ದಾರೆ. ಹಲವು ಕಡೆಗಳಲ್ಲಿ ಸಂಪರ್ಕ ಸೇತುವೆಗಳು ಕೂಡ ಮುಳುಗಡೆಯಾಗಿದೆ. ಮಾಂಜ್ರಾ ಜಲಾಶಯದ ನೀರು ನುಗ್ಗಿ ಬಂದಿದೆ ಅವರ ಹೊಲಗಳಿಗೆ. ಇದರಿಂದ ಬೆಳೆದಂತ ಬೆಳೆ ಎಲ್ಲವೂ ಕೂಡ ನೀರು ಪಾಲಾಗಿದೆ.
ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ವಿಶೇಷವಾಗಿ ರೈತರು ಸಂಕಟಕ್ಕೀಡಾಗ್ಯಾರ ಅಂತ ಹೇಳ್ಬೋದು. ಏನ್ ಈಗಾಗಲೇ ಇಸ್ಲಾಂಪುರ್ ಯರ್ನಳ್ಳಿ ಗ್ರಾಮ ಬರ್ತದ ಮುಂದೆ ನೋಡ್ಬೋದು ನೀವು. ಈಗಾಗಲೇ ನೀರೇನಂದ್ರ ಆ ಸೇತುವೆ ಮೇಲ್ಗಡೆ ಹರಿತಾ ಇವೆ ಅಂತ ಹೇಳ್ಬೋದು. ಒಂದ್ ಕಡೆ ಆ ಸೇತುವೆ ಜಲಾವೃತ ಸೇತುವೆ ಮೇಲ್ಗಡೆ ನೀರ್ ಹರಿದಾಗ್ಬೋದು. ಅದ್ರ ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ರೈತರು ಸಾಲ ಸೂಲ ಮಾಡಿ ಏನು ವಾಣಿಜ್ಯ ಬೆಳೆ ಕಬ್ಬು ಹಾಕ್ತಾರ, ಕಬ್ಬಿನ ಹೊಲದಲ್ಲಿ ಕೂಡ ಆ ನೀರ್ ಬಂದಿವೆ. ಹೀಗಾಗಿ ಪ್ರತಿ ವರ್ಷ ಏನಂದ್ರೆ ಇದೇ ಸಮಸ್ಯೆ ಇದೆ ಅಂತ ಹೇಳ್ಬೋದು. ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ಏನ್ ಈಗಾಗಲೇ ಸಾಲ ಸೂಲ ಮಾಡಿ ಏನ್ ಮುಂಗಾರು ಬಿತ್ತನೆ ಮಾಡ್ತಾರ, ಉದ್ದು, ಹೆಸರು, ಸೋಯಾ ಸೇರಿದಂತೆ ಈ ಭಾಗದ ವಾಣಿಜ್ಯ ಬೆಳೆ ಕಬ್ಬು ಅದು ಜಲಾವೃತಗೊಳ್ತದ. ಈ ವರ್ಷ ಕೂಡ ನೋಡಬಹುದು ನೀವು ಈಗಾಗಲೇ ನಾವು ಕೌಟಾ ಗ್ರಾಮದ ಹತ್ತಿರ ಇದ್ದೀವಿ, ಯಾವ ರೀತಿ ಕಬ್ಬು ಜಲಾವೃತಗೊಂಡಿದೆ. ಹೀಗಾಗಿ ಆ ಜಲಾವೃತಗೊಂಡು ಅಪಾರ ಪ್ರಮಾಣದ ನಷ್ಟ ಏನಂದ್ರೆ ರೈತರಿಗೆ ಕಟ್ಟಿಟ್ಟು ಬುತ್ತಿದೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ಸತತವಾಗಿ ಮಳೆ ಸುರಿತಾ ಇದೆ. ಮಳೆ ಒಂದು ವಾರದಿಂದ ಮಳೆ ಬರ್ತಾ ಇದೆ. ಆ ಮಳೆ ಅವಾಂತರ ನೋಡ್ಬೋದು, ನಮ್ ಕ್ಯಾಮ್ರಾದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಎಕ್ಸ್ಕ್ಲೂಸಿವ್ ಆಗಿ. ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ರೈತರು ಏನಂದ್ರೆ ಸಾಕಷ್ಟು ಒಂದು ಸಂಕಟಗೀಡಾಗ್ತಾ ಇದಾರೆ ಅಂತ ಹೇಳೋದು. ಮಳೆ ಅವಾಂತರಕ್ಕ ರೈತರು ಎಲ್ಲೋ ಒಂದ್ ಕಡೆ ಅವ್ರ ಬದುಕು ಮೂರಾ ಬಟ್ಟೆ ಆಗ್ತಾ ಇದೆ ಅಂತ ಹೇಳ್ಬೋದು. ಅದು ಆ ಸೈಡ್ ಆದ್ರೆ ಈ ಸೈಡ್ ಕೂಡ ನೋಡ್ಬೋದು ನೀವು ಕಬ್ಬಿನ ಹೊಲ ಯಾವ ರೀತಿ ಜಲಾವೃತಗೊಂಡದ, ಸಂಪೂರ್ಣ ಕಬ್ಬು ಏನ್ ನೀರಿನಲ್ಲಿ ಕೊಳಿತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಮಳೆ ಅವಾಂತರಕ್ಕೆ ನಿಜಕ್ಕೂ ಅನ್ನದಾತರು ಸಂಕಟಗೀಡಾಗ್ಯಾರ ಅಂತ ಹೇಳ್ಬೋದು. ಆ ಸತತವಾಗಿ ಸುರಿಯುತ್ತಿರುವ ಮಳೆ ಒಂದ್ ಕಡೆ ಆ ರೈತರ ಮುಖದಲ್ಲಿ ಕಳೆ ತಂದು ಕೊಟ್ರೆ, ಇನ್ನೊಂದ್ ಕಡೆ ರೈತರು ಏನಂದ್ರ ಆ ಬೆಳೆಗಳ ರೀತಿ ಜಲಾವೃತ ಆಗ್ತಾ ಇವೆ ಕೆಲವು ಕಡೆ ನದಿ ಜಲಾಶಯದಲ್ಲಿ. ಆ ರೈತರ ಚಿಂತೆ ಕೂಡ ಹೆಚ್ಚಿಸದ ಅಂತ ಹೇಳ್ಬಹುದು. ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರೆ ನೀರಿನಲ್ಲಿ ಬೆಳೆ ಕೊಳಿತಾ ಇದೆ. ಇದು ಏನಂದ್ರೆ ಈಗಾಗಲೇ ಬೀದರ್ನ ಕೌಠ ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ನೋವಿನ ಕತೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, Republic Kannada, Bidar.
ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಮಾಂಜ್ರಾ ಡ್ಯಾಂ ಹಿನ್ನೀರಿನಿಂದ ಬೀದರ್ನ ರೈತರಿಗೆ ಈಗ ಬಹಳ ಸಮಸ್ಯೆಗಳಾಗ್ತಾ ಇದೆ. ರೈತರ ಹೊಲಗಳಿಗೆ ಈ ಮಾಂಜ್ರಾ ಡ್ಯಾಂನ ಹಿನ್ನೀರು ನುಗ್ಗಿದೆ. ಔರಾದ್ನ ಕೌಠಾ, ಇಸ್ಲಾಂಪುರ್, ಯರನಳ್ಳಿ ಗ್ರಾಮದಲ್ಲಿ ಅವಾಂತರಗಳಾಗಿದೆ. ಕೆರೆಯಾಗಿ ಬದಲಾಗಿದೆ ಕಬ್ಬು, ಉದ್ದು, ಸೋಯಾ ಹೊಲಗಳು. ಅಲ್ಲಿ ಗಮನಿಸ್ತಾ ಇದೀವಲ್ಲ, ಎಷ್ಟು ಮಟ್ಟಿಗೆ ನೀರ್ ಬಂದಿದೆ ಅಂತಂದ್ರೆ ಬೆಳೆದಿದ್ದಂತ ಬೆಳೆ ಎಲ್ಲವೂ ಕೂಡ ನೀರು ಪಾಲು.
ಮಳೆಯ ಅವಾಂತರಕ್ಕೆ ಅನ್ನದಾತರೀಗ ಕಂಗಾಲಾಗಿದ್ದಾರೆ. ಹಲವು ಕಡೆಗಳಲ್ಲಿ ಸಂಪರ್ಕ ಸೇತುವೆಗಳು ಕೂಡ ಮುಳುಗಡೆಯಾಗಿದೆ. ಮಾಂಜ್ರಾ ಜಲಾಶಯದ ನೀರು ನುಗ್ಗಿ ಬಂದಿದೆ ಅವರ ಹೊಲಗಳಿಗೆ. ಇದರಿಂದ ಬೆಳೆದಂತ ಬೆಳೆ ಎಲ್ಲವೂ ಕೂಡ ನೀರು ಪಾಲಾಗಿದೆ.
ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ವಿಶೇಷವಾಗಿ ರೈತರು ಸಂಕಟಕ್ಕೀಡಾಗ್ಯಾರ ಅಂತ ಹೇಳ್ಬೋದು. ಏನ್ ಈಗಾಗಲೇ ಇಸ್ಲಾಂಪುರ್ ಯರ್ನಳ್ಳಿ ಗ್ರಾಮ ಬರ್ತದ ಮುಂದೆ ನೋಡ್ಬೋದು ನೀವು. ಈಗಾಗಲೇ ನೀರೇನಂದ್ರ ಆ ಸೇತುವೆ ಮೇಲ್ಗಡೆ ಹರಿತಾ ಇವೆ ಅಂತ ಹೇಳ್ಬೋದು. ಒಂದ್ ಕಡೆ ಆ ಸೇತುವೆ ಜಲಾವೃತ ಸೇತುವೆ ಮೇಲ್ಗಡೆ ನೀರ್ ಹರಿದಾಗ್ಬೋದು. ಅದ್ರ ಪಕ್ಕದಲ್ಲಿ ನೋಡ್ಬೋದು ನೀವು ಈಗಾಗಲೇ ರೈತರು ಸಾಲ ಸೂಲ ಮಾಡಿ ಏನು ವಾಣಿಜ್ಯ ಬೆಳೆ ಕಬ್ಬು ಹಾಕ್ತಾರ, ಕಬ್ಬಿನ ಹೊಲದಲ್ಲಿ ಕೂಡ ಆ ನೀರ್ ಬಂದಿವೆ. ಹೀಗಾಗಿ ಪ್ರತಿ ವರ್ಷ ಏನಂದ್ರೆ ಇದೇ ಸಮಸ್ಯೆ ಇದೆ ಅಂತ ಹೇಳ್ಬೋದು. ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ಏನ್ ಈಗಾಗಲೇ ಸಾಲ ಸೂಲ ಮಾಡಿ ಏನ್ ಮುಂಗಾರು ಬಿತ್ತನೆ ಮಾಡ್ತಾರ, ಉದ್ದು, ಹೆಸರು, ಸೋಯಾ ಸೇರಿದಂತೆ ಈ ಭಾಗದ ವಾಣಿಜ್ಯ ಬೆಳೆ ಕಬ್ಬು ಅದು ಜಲಾವೃತಗೊಳ್ತದ. ಈ ವರ್ಷ ಕೂಡ ನೋಡಬಹುದು ನೀವು ಈಗಾಗಲೇ ನಾವು ಕೌಟಾ ಗ್ರಾಮದ ಹತ್ತಿರ ಇದ್ದೀವಿ, ಯಾವ ರೀತಿ ಕಬ್ಬು ಜಲಾವೃತಗೊಂಡಿದೆ. ಹೀಗಾಗಿ ಜಲಾವೃತಗೊಂಡು ಅಪಾರ ಪ್ರಮಾಣದ ನಷ್ಟ ಏನಂದ್ರೆ ರೈತರಿಗೆ ಕಟ್ಟಿಟ್ಟು ಬುತ್ತಿದೆ ಅಂತ ಹೇಳ್ಬೋದು. ಏನ್ ಈಗಾಗಲೇ ಸತತವಾಗಿ ಮಳೆ ಸುರಿತಾ ಇದೆ, ಮಳೆ ಒಂದು ವಾರದಿಂದ ಮಳೆ ಬರ್ತಾ ಇದೆ. ಆ ಮಳೆ ಅವಾಂತರ ನೋಡ್ಬೋದು, ನಮ್ ಕ್ಯಾಮ್ರಾದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಎಕ್ಸ್ಕ್ಲೂಸಿವ್ ಆಗಿ. ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ರೈತರು ಏನಾದ್ರು ಸಾಕಷ್ಟು ಒಂದು ಸಂಕಟಗೀಡಾಗ್ತಾ ಇದ್ದಾರೆ ಅಂತ ಹೇಳೋದು. ಮಳೆ ಅವಾಂತರಕ್ಕ ರೈತರು ಎಲ್ಲೋ ಒಂದ್ ಕಡೆ ಅವ್ರ ಬದುಕು ಮೂರಾ ಬಟ್ಟೆ ಆಗ್ತಾ ಇದೆ ಅಂತ ಹೇಳ್ಬೋದು. ಅದು ಆ ಸೈಡ್ ಆದ್ರೆ ಈ ಸೈಡ್ ಕೂಡ ನೋಡ್ಬೋದು ನೀವು ಕಬ್ಬಿನ ಹೊಲ ಯಾವ ರೀತಿ ಜಲಾವೃತಗೊಂಡದ, ಸಂಪೂರ್ಣ ಕಬ್ಬು ಏನ್ ನೀರಿನಲ್ಲಿ ಕೊಳಿತಾ ಇದೆ ಅಂತ ಹೇಳ್ಬೋದು. ಹೀಗಾಗಿ ಮಳೆ ಅವಾಂತರಕ್ಕೆ ನಿಜಕ್ಕೂ ಅನ್ನದಾತರು ಸಂಕಟಗೀಡಾಗ್ಯಾರ ಅಂತ ಹೇಳ್ಬೋದು. ಆ ಸತತವಾಗಿ ಸುರಿಯುತ್ತಿರುವ ಮಳೆ ಒಂದ್ ಕಡೆ ಆ ರೈತರ ಮುಖದಲ್ಲಿ ಕಳೆ ತಂದು ಕೊಟ್ರೆ, ಇನ್ನೊಂದ್ ಕಡೆ ರೈತರು ಏನಂದ್ರ ಆ ಬೆಳೆಗಳ ರೀತಿ ಜಲಾವೃತ ಆಗ್ತಾ ಇವೆ ಕೆಲವು ಕಡೆ ನದಿ ಜಲಾಶಯದಲ್ಲಿ. ಆ ರೈತರ ಚಿಂತೆ ಕೂಡ ಹೆಚ್ಚಿಸಿದ ಅಂತ ಹೇಳ್ಬಹುದು. ನೋಡ್ಬೋದು ದೃಶ್ಯದಲ್ಲಿ ಯಾವ ರೀತಿ ಸಂಪೂರ್ಣವಾಗಿ ಏನಂದ್ರೆ ನೀರಿನಲ್ಲಿ ಬೆಳೆ ಕೊಳಿತಾ ಇದೆ. ಇದು ಏನಂದ್ರೆ ಈಗಾಗಲೇ ಬೀದರ್ನ ಕೌಠ ಮಾಂಜ್ರಾ ಜಲಾಶಯ ದಡದಲ್ಲಿ ಬರಂತ ಗ್ರಾಮಸ್ಥರದು ನೋವಿನ ಕತೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ ಮರ್ಕಲ, Republic Kannada, Bidar.